ಇಂಪಾರ್ಟೆಂಟ್ ಐತೆ ಅದಕ್ಕೆ. ಚೂರು ಹಿಂದೆ ಹೋಗ್ರಮ್ಮ, ಹೋಗ್ರಮ್ಮ, ಹತ್ರ ಹೋಗ್ರಿ.
ನಮಸ್ತೆ.
Madam side.
ಯಾರು ವಾರ್ಡನ್ ಇಲ್ಲಿ? ವಾರ್ಡನ್ ಇಲ್ವ ಇಲ್ಲಿ?
ಕೊಡ್ರಿ ಸಾಹೇಬ್ರಿಗೆ ಕೊಡಿ.
ಸೈಡಿ ಬರ್ರ ಹುಡುಗರು ಅಪ್ಪಿ.
ಹಾಂ, ಬನ್ನಿ. ಮಾಧವಪ್ಪ ಸರ್ ಕಾಣ್ತಾರೆ.
ಓಕೆ ಅಣ್ಣ, ಅಣ್ಣ ಹಂಗೆ ಹಿಂದೆ ಇರೋಣ, ಫುಲ್ ಎಲ್ಲ ಹಿಂದೆ ಇರೋಣ ಅಣ್ಣ. ಸೈಡ್ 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 ಅಣ್ಣ, ಒಂಚೂರು ಹಿಂದೆ ಇರೋಣ. ನಾವೆಲ್ಲ ವೈಡಲ್ಲಿದೆ ಅಣ್ಣ, ಒಂಚೂರು ಹಿಂದೆ ಬನ್ನಿ, ಹಿಂದೆ ಇರಿ, ಹಿಂದೆ ಇರಿ.
ವಾರ್ಡನ್ ಅವ್ರ ಪ್ರಿನ್ಸಿಪಾಲ್, ವಾರ್ಡನ್ನು ರೆಡ್ಡಿ, ಜಾಯಿಂಟ್ ಡೈರೆಕ್ಟರ್. ಹೇಳಮ್ಮ, ಎಷ್ಟು ಜನ ಮಕ್ಕಳಿದ್ದಾರೆ?
ಮಕ್ಕಳು?
ಸರ್, ಇವಾಗಿರೋ ಟೂ ಏಯ್ಟಿ ಇನ್ನೂರ ಹನ್ನೆರಡು ಮಕ್ಕಳಿದ್ದಾರೆ ಸರ್.
ಇನ್ನೂರ ಹನ್ನೆರಡು. ಹಾಂ.
ಸ್ಯಾಂಕ್ಷನ್ ಟೂ ಫಿಫ್ಟಿ ಇರೋದು.
ಹಾಂ ಸರ್. ಆರನೇ ಕ್ಲಾಸಿಂದ ಪ್ರೋಸೆಸ್ ನಡೀತಾ ಇದೆ.
ಅಡ್ಮಿಷನ್ ಪ್ರೋಸೆಸ್ ನಡೀತಾ ಇದೆ.
ಆರರಿಂದ
ಆರರಿಂದ ಹತ್ತನೇ ಕ್ಲಾಸ್ ಇದೆ ಸರ್,
ಹತ್ತರವರೆಗೆ. ಎಲ್ಲ ಒಟ್ಟು ಸೇರಿ ಎಲ್ಲ ಕ್ಲಾಸ್ ಸೇರಿ ಇನ್ನೂರ ಹನ್ನೆರಡು ಜನ ಇದ್ದಾರೆ.
ಇನ್ನೂರ ಹದಿನೆಂಟು ಜನ.
ಮೂರು.
ಇನ್ನೂರ ಹದಿನೆಂಟು ಜನ ಇದ್ದಾರೆ.
ಇನ್ನೂರ ಹದಿನೇಳು.
ಹದಿನೆಂಟು.
ಹದಿನೆಂಟು. ಇಲ್ಲಿ ಮಕ್ಕಳು
ಆ ಕಡೆ ನೋಡಿ. ಹಾಂ ಸರಿ.
ಯಾವ ಕ್ಲಾಸ್ ನೀವೆಲ್ಲ? ಏಯ್ತಾ? ಟೆಂತ್.
ಎಲ್ಲ ಕುತ್ಕೊಳ್ಳಿ.
ಎಷ್ಟು ಜನ ಇದ್ದೀರಿ?
ಈ ಕಡೆ ಬನ್ನಿ, ಬನ್ನಿ ಈ ಕಡೆ.
ಏನ್ ಬರೀತಾ ಇದ್ದೀರಿ? ಹರ್ಷವರ್ಧನ.
ಯಾವೂರು?
ಚೆನ್ನಾಗಿ ಪಾಠ ಮಾಡ್ತಾರ? ಟ್ಯೂಷನ್ ಹೆಂಗ್ ಕೊಡ್ತಾರೆ ನೇಹ?
ಅದು ಚೆನ್ನಾಗಿ ಕೊಡ್ತಾರೆ.
ಚೆನ್ನಾಗಿದೆಯಾ ಕೋಚಿಂಗ್?
Coaching
super.
ಎಲ್ಲ ಚೆನ್ನಾಗಿ ಅರ್ಥ ಆಗುತ್ತೆ.
ಎಲ್ಲ ನೈನ್ತ್ನಲ್ಲಿ ಎಲ್ಲ ಪಾಸ್ ಆಗಿದ್ದೀರಾ?
Yes sir.
ಹಾ? ಹಾ. ಆಗಿದ್ದೀರಾ? ಹಾ?
ಇಲ್ಲೇ ಉಳ್ಕೊಂಡಿದ್ದೀವಿ.
ಎಷ್ಟು ಜನ ಉಳ್ಕೊತೀರಿ, ಎಷ್ಟು ಜನ ಮನೆಗೆ ಹೊರಟೋಯ್ತೀರಿ?
ಎಲ್ಲರೂ.
ಇವತ್ತು ಏನು ಕೊಟ್ಟಿದ್ರು ಬೆಳಿಗ್ಗೆ?
ಇವತ್ತು ಬೆಳಗ್ಗೆನಾ ಸರ್? ಇವತ್ತು ಬೆಳಗ್ಗೆ ದೋಸೆ ಕೊಟ್ಟಿದ್ದಾರೆ ಸರ್.
ದೋಸೆ. ಮಧ್ಯಾಹ್ನ?
ಮಧ್ಯಾಹ್ನ ಅನ್ನ ಸಾಂಬಾರು. ಮುದ್ದೆ ಅನ್ನ ಸಾಂಬಾರು.
ಮುದ್ದೆ, ಅನ್ನ, ಸಾರು.
ಉಪ್ಪಿನಕಾಯಿ, ಮಜ್ಜಿಗೆ.
ಆ?
ಮಜ್ಜಿಗೆ ಎಲ್ಲ ಕೊಟ್ಟಿದ್ದಾರೆ.
ಮಜ್ಜಿಗೆ, ಅನ್ನ.
ಪಾಯಸ.
ಯಾವ ಊರು ನಿಂದು?
ಚಿಕ್ಕಬಳ್ಳಾಪುರ ಸರ್.
ಚಿಕ್ಕಬಳ್ಳಾಪುರ. ಯೂನಿಫಾರ್ಮ್ ಎಲ್ಲ ಸರ್ಕಾರನೇ ಕೊಡ್ತದ?
Yes sir.
Time ಎಲ್ಲರೂ ಡಿಸ್ಟಿಂಕ್ಷನ್ ಫಸ್ಟ್ ಕ್ಲಾಸ್, ಒಬ್ಳು ಮಾತ್ರ ಸೆಕೆಂಡ್ ಕ್ಲಾಸ್ ಬಂದಿದ್ದಾರೆ ಸರ್. ಇನ್ನೆಲ್ಲರೂ ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನ್. ಸ್ಟೇಟ್ ರ್ಯಾಂಕಲ್ಲಿ ಎಂಟುನೂರು ಶಾಲೆಗಳಲ್ಲಿ ನಲವತ್ಮೂರನೇ ರ್ಯಾಂಕ್ ಇದೆ ಸರ್ ನಮ್ಮ ಶಾಲೆ.
ಸರ್ಪ್ರೈಸ್ ವಿಸಿಟ್ ಏನಾದ್ರು ಮಾಡಿದ್ರೇನಮ್ಮ?
ಡೈಲಿ ಇಲ್ಲೇ ಇರ್ತಾರೆ ಸರ್.
ಸರ್, ನಾನು ಇಲ್ಲೇ ಇರ್ತೀನಿ ಸರ್.
ಇಲ್ಲೇ ಇರ್ತೀರಾ? ನಿಮ್ಗೆ ರೆಸಿಡೆನ್ಸ್ ಇದೆಯಾ?
ಇಲ್ಲ ಸರ್, ಇಲ್ಲೇ ಹತ್ರದಲ್ಲೇ ಮನೆ. ಸ್ಟಾಫ್ ನರ್ಸ್ ಇಲ್ಲೇ ಉಳ್ಕೊಂಡು.
ಸರ್, ಇದು ಆ್ಯಕ್ಚುಲಿ
ರಾತ್ರಿ ಹೊತ್ತು ಬಂದು ವಿಸಿಟ್ ಮಾಡ್ತೀರಾ?
ರಾತ್ರಿ ರಾತ್ರಿ ಎಂಟೂವರೆವರೆಗೂ ಊಟ ಹಾಕಿಸಿ.
ಓದ್ತಾ ಇದ್ದಾರಾ ಇಲ್ವೋ ಅಂತ ನೋಡ್ತಾ ಇಲ್ಲೇ ಉಳ್ಕೊತಾ ಇದ್ದಾರಾ ಇಲ್ವೋ ಅಂತ ನೋಡ್ತಾ ಇದ್ದೀರಾ?
ಹಾಂ ಸರ್, ಎಲ್ಲರೂ.
ಎಲ್ಲರೂ ಉಳ್ಕೋತಾರ?
ಹೌದು ಸರ್, ಎಲ್ಲರೂ ಇಲ್ಲೇ ಉಳ್ಕೊಳ್ಳೋದು.
ಹಾ, ನಿಮ್ಗೆಲ್ಲ
ಹಾಸಿಗೆ, ಪಿಲ್ಲೋಸ್ ಎಲ್ಲ.
ಹಾಸಿಗೆ, ಟೇಬಲ್ಸ್,
ಟೇಬಲ್ಸ್ ಟೇಬಲ್.
ಈವ್ನಿಂಗ್ ಟೈಮ್ಸ್ ಊಟ ಇದ್ದಾರೆ ನಮ್ಮ.
ಸೋಲಾರು.
ಹಾಂ ಸರ್, ನಮ್ಮಲ್ಲೇ ಟೀಚರ್ಸ್ಗಳು
ಸೋಲಾರು, ಎಲ್ಲ ಲಾಸ್ಟ್ ಇಯರ್.
ಅಲ್ಲೇ ರೀ, ಅಲ್ಲೇ ರೀ ಸರ್, ಅಲ್ಲೇ ರೀ.
ಎಡ್ ಮಾಡಿದ್ಯಾ?
ಹಿಂದಿ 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 ಸಬ್ಜೆಕ್ಟ್ ಡಾಕ್ಟರೇಟ್ ಮಾಡಿ.
ಡಾಕ್ಟ್ರೇಟ್.
ಇವರು ಒಳ್ಳೆ ಕವಿ ಸರ್, ಇವರು.
ಸುಮಾರು ಪುಸ್ತಕಗಳೆಲ್ಲ ಬರೆದಿದ್ದಾರೆ.
ಒಳ್ಳೆ ಪೊಯೆಟ್ ಸರ್ ಇವರು.
ಪೊಯೆಟ್.
ಹಿಂದಿಯಿಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತಾರೆ, ಕನ್ನಡದಿಂದ ಇಂಗ್ಲೀಷ್ ಟ್ರಾನ್ಸ್ಲೇಟ್.
ಕನ್ನಡದಲ್ಲಿ ಮಾಡಿರೋದ?
ಹೌದು ಸರ್, ತಮ್ಮ ಪೀರಿಯಡಲ್ಲೇ ನಾನು ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಸದಸ್ಯ ಇದ್ದೆ sir.
Last term, last term.
Last term.
Bhandari sir.
ನೀವು ನಿಮಗೆಲ್ಲ ವ್ಯಾಕರಣ ಹೇಳ್ಕೊಟ್ಟಿದ್ದಾರೆ
ಏನು?
ಕನ್ನಡ ಸಂಧಿ, ಸಂಸ್ಕೃತ ಸಂಧಿ.
ಕನ್ನಡ ಸಂಧಿ.
ಸಂಸ್ಕೃತ ಸಂಧಿ.
ಹಾ, ಕನ್ನಡ ಮತ್ತು ಸಂಸ್ಕೃತ ಸಂಧಿ, ಸ್ವರ ಸಂಧಿ, ವ್ಯಂಜನ ಸಂಧಿ. ಕನ್ನಡದಲ್ಲಿ ಎಷ್ಟು, ಕನ್ನಡ ಅಕ್ಷರಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ?
ನಲವತ್ತೊಂಬತ್ತು.
ನಲವತ್ತೊಂದು. ಅದರಲ್ಲಿ ಯೋಗವಾಹ ಅಂದ್ರೆ ಗೊತ್ತಾ? ಏನು ಯೋಗವಾಹ ಅಂದ್ರೆ?
ಯೋಗವಾಹಗಳು ಎರಡು, ಅನುಸ್ವಾರ, ವಿಸರ್ಗ.
ಅನುಸ್ವಾರ, ವಿಸರ್ಗ.
ಸ್ವರ ಅಂದ್ರೆ ಏನು?
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳೇ ಸ್ವರ.
ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಸ್ವರ ಅಂತ ಕರಿತೀವಿ. ವ್ಯಂಜನಗಳು?
ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನಗಳು.
ಇನ್ನೊಂದು ಅಕ್ಷರದ ಸಹಾಯದಿಂದ ಉಚ್ಚಾರ ಮಾಡುವ ಅಕ್ಷರಗಳನ್ನು ವ್ಯಂಜನ ಅಂತ ಕರಿತೀವಿ. ವ್ಯಂಜನಗಳು ಎಷ್ಟಿದಾವು?
ಮೂವತ್ನಾಲ್ಕು.
ಆ?
ಮೂವತ್ನಾಲ್ಕು.
ಮೂವತ್ನಾಲ್ಕು. ಅದರಲ್ಲಿ ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂದ್ರೆ ಗೊತ್ತಾ?
ವರ್ಗೀಯ ಇಪ್ಪತ್ತೈದು, ಅವರ್ಗೀಯ ಒಂಬತ್ತು.
ಆ?
ವರ್ಗೀಯ ಇಪ್ಪತ್ತೈದು, ಅವರ್ಗೀಯ ಒಂಬತ್ತು.
ವ್ಯಂಜನಗಳಲ್ಲಿ ಯಾಕೆ ಕವರ್ಗ ಅಂತ ಯಾಕೆ ಕರಿತೀವಿ?
ಕವರ್ಗ.
ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಕವರ್ಗ ಅಂತ ಯಾಕೆ ಕರಿತೀವಿ?
ಅಣ್ಣ ಒಂಚೂರು ಕ್ಯಾಮ್ರಾ ಹಿಂದೆ ತಗೋ ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ ತಗೋ.
ಹೇಳಿ ಹೇಳಿ, ಕರೆಕ್ಟ್ ಹೇಳಿ.
ಪ್ರಶ್ನೆನಲ್ಲ,
ಕವರ ಕವರ್ಗ ಅಂದ್ರೆ
ನೀನು ಪಾಠ ಮಾಡ್ತೀಯ, ಏನ್ ಪಾಠ ಮಾಡುತ್ತೀಯ ಅಲ್ಲಿ ಹೋಗಿ? ಅಲ್ವಾ? ಹಾ, ಎಸ್ ಎಲ್ ಸಿ ಮಾತ್ರ ವ್ಯಾಕರಣ.
ಸ್ವಲ್ಪ ಭಯ ಬೀಳ್ತಿದ್ದಾರೆ ಸರ್, ನಿಮ್ಮ ಎದುರುಗಡೆ ಹೇಳಕ್ ಸ್ವಲ್ಪ ಭಯ ಬೀಳ್ತಿದ್ದಾರೆ. ಎಲ್ಲ ಚೆನ್ನಾಗಿ ಓದ್ತಾರೆ ಸರ್ ಮಕ್ಕಳು.
ಯಾವ ಊರಮ್ಮ ನಿಂದು?
ಕವರ್ಗ ಅಂತಂದ್ರೇನು?
ಬಿಜಾಪುರ ಬಿಜಾಪುರ.
ಬಿಜಾಪುರ ನಮ್ಮ ಬಿಜಾಪುರ.
ಕ ಖ. ಅಲ್ಪ ಪ್ರಾಣ ಮಹಾಪ್ರಾಣ ಅಂದ್ರೇನು?
ಅಲ್ಪ ಪ್ರಾಣ ಅಂದ್ರೆ ಕಡಿಮೆ ಉಚ್ಚಾರಣೆಯಿಂದ
ಸರ್, ಕಡಿಮೆ ಉಸಿರಿನಿಂದ
ಅಲ್ಪ ಪ್ರಾಣ ಮಹಾಪ್ರಾಣ ಅಂದ್ರೇನು?
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ
ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಟ್ಟ ಅಕ್ಷರಗಳನ್ನು ಅಲ್ಪಪ್ರಾಣ ಅಂತಾರೆ ಸರ್. ಜಾಸ್ತಿ ಉಸಿರಿಂದ ಉಚ್ ಉಚ್ಚರಿಸಿದ್ರೆ ಅದನ್ನ ದೀರ್ಘ ಅಕ್ಷರ.
ಯಾವ್ಯಾವ ಅಲ್ಪ ಪ್ರಾಣಗಳು ಮಹಾಪ್ರಾಣಗಳು?
ಸರ್, ಒಂದು ಮತ್ತು ಮೂರನೇ ಅಕ್ಷರ ಸರ್ ಅಲ್ಪಪ್ರಾಣ, ಎರಡು ಮತ್ತು ನಾಲ್ಕು ದೀರ್ಘ.
ಹ್ರಸ್ವಸ್ವರ ದೀರ್ಘಸ್ವರ ಅಂದ್ರೆ ಗೊತ್ತಾ?
Yes sir.
ಏನು ಹ್ರಸ್ವಸ್ವರ ಅಂದ್ರೆ?
ಹ್ರಸ್ವ ಸ್ವರ ಅಂದ್ರೆ ಅ.
ರಮೇಶಣ್ಣ, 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 ಲೈಟ್ ಲೈಟ್ ಆಫ್ ಮಾಡು, ಲೈಟ್ ಆಫ್
ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸ
ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ
ಮಾಡು.
ಪದ.
ಹ್ರಸ್ವ ಹ್ರಸ್ವ ಸ್ವರ.
ಅಣ್ಣ, ಒಂಚೂರು ಕ್ಯಾಮ್ರಾ ಹಿಂದೆ. ಅಂಕಲ್, ಒಂಚೂರು ಹಿಂದೆ.
ಹಳ್ಳಿಗಾಡಿನ ಮಕ್ಕಳಿಗೆ ಕ್ವಾಲಿಟಿ ಎಜುಕೇಶನ್.
ಬಲ ಪ್ರತಿಭಾವಂತ.
ಎಲ್ಲ ಚೆನ್ನಾಗಿ ಓದಿ.
ಶೇಖಂಡ್ ಮಾಡಿ ಶೇಖಂಡ್.
ಏ ಇಲ್ಲಿ ಬನ್ನಿ.
Good all.
ಏ, ಎಲ್ಲ ಹುಡುಗರು ಅಲ್ಲಿ ಕರೀರಿ.
ಹಾಂ ಹಾಂ, ಕರೀತೀವಿ.
ಎಲ್ಲ ಕ್ಲಾಸ್ ಎಲ್ಲ ಹೊರಗಡೆ ಬನ್ನಿ.
ಹಿಂದೆ ಬನ್ರಿ.
ಯಾರು?
ನಾನು ಸಿಗಲ್ಲ.
ಇಲ್ಲಿ ಇಲ್ಲಿ ಮಲ್ಲಣ್ಣ ಮಲ್ಲಣ್ಣ
ರೆಸಿಡೆನ್ಷಿಯಲ್
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಯಾರು ಮಾಡ್ತಾರೆ ಮುದ್ದೆ? ಮುದ್ದೆ ಯಾರಮ್ಮ ಮಾಡ್ತಾರೆ? ಯಾರು ಮುದ್ದೆ ಮಾಡೋರು? ಕೇಳಮ್ಮ ಇಲ್ಲಿ, ಚೆನ್ನಾಗಿ ಮಾಡಬೇಕು, ಬೇಯಿಸ್ಬೇಕು.
ನಂದೇ ಆಫ್ ಆಯ್ತು, ಚಾರ್ಜ್ ಖಾಲಿ.
ಮುದ್ದೆನ ಚೆನ್ನಾಗಿ ಬೇಯಿಸ್ಬೇಕು.
ಏ ಏ ಅಣ್ಣ, ಹಂಗೆ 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 ಒಂದು ನಿಮಿಷ, ನಂದು ಹೊಗೆ ಆಯ್ತು ಲೈಟ್. ಅಕ್ಕ, ಒಂದು ನಿಮಿಷ, ಒಂದು ನಿಮಿಷ.
ಹಾಂ,
ಸಾಯಂಕಾಲ ಸ್ನ್ಯಾಕ್ಸ್.
ಸ್ನ್ಯಾಕ್ಸ್ಗಳು ಬತ್ತಿ ಕಾಳು.
ಲೈಟ್ ಹಂಗೆ ಇರಲಿ ಒಂಚೂರು.
ಕಂಪ್ಯೂಟರ್
ಏ
ಹಾಂ ಸರ್, ಒಂದು ಕ್ಲಾಸಲ್ಲಿ ಕ್ಲೀನ್ ಮಾಡಿ ಅರ್ಧ ಮಾಡಿ ಕೊಡ್ತೀವಿ ಸರ್. ಇಪ್ಪತ್ತೈದು ಇಪ್ಪತ್ತೈದು ಮಾಡಿ ಕೊಡ್ತೀವಿ ಸರ್.
ಕಂಪ್ಯೂಟರ್
ಇದು ಕಂಪ್ಯೂಟರ್ ಲ್ಯಾಬ್ ಸರ್. ನಿಮ್ಮಲ್ಲಿ ಸ್ಮಾರ್ಟ್ ಕ್ಲಾಸ್ ಇರಲ್ವಾ? ಇಲ್ಲಿ ಸ್ಮಾರ್ಟ್ ಕ್ಲಾಸ್ ಇಲ್ಲ.
ಏನಿದು?
ಸ್ಮೈಲ್ ಮಾಡ್ರೋ ಹುಡುಗ್ರ.
ಕ್ರೀಡಾ ಶಾಲೆ ಆಗಿದೆ. ಎರಡೂವರೆ ಕೋಟಿ ಕ್ರೀಡೆಗೆ ಇಲ್ಲಿ ಕಬಡ್ಡಿ ಮತ್ತು ಬಾಸ್ಕೆಟ್ಬಾಲ್ ಇದೆ. ಆ, ಇದು ಟೂ ತೌಸಂಡ್ ಒನ್ನಲ್ಲಿ ಎಜುಕೇಷನ್ ಇಲಾಖೆಯಿಂದ ನಾವು ಶಿಕ್ಷಣ ಇದಕ್ಕೆ ತಗೋ
ಗೌರ್ಮೆಂಟ್ ಸ್ಕೂಲು ಮೊದಲು ಇದು ಅವರಿಂದ ನಾವು ಪರ್ಚೇಸ್ ಮಾಡ್ಕೊಂಡಿರೋದು.
ಟೇಕ್ ಓವರ್ ಮಾಡಿದ್ವಿ.
ಪರ್ಚೇ ಅಂದರೆ ಗೌರ್ಮೆಂಟ್ ಇದರಿಂದ ಟೇಕ್ ಓವರ್ ಮಾಡ್ಕೊಂಡಿದ್ದೀವಿ.
ಟೇಕ್ ಓವರ್ ಕ್ರೈಸ್ತಕ್ಕೆ ತಗೊಂಡು
ಅದನ್ನು ಕ್ರೈಸು ಶಾಲೆ ಇಲ್ಲಿ ನಡೀತಾ ಇದೆ. ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಕ್ರೈಸ್ಟ್ ಶಾಲೆ ನಡೀತದೆ. ಸೊ ಇಲ್ಲಿ ಸುಮಾರು ಇನ್ನೂರ ಹದಿನಾಲ್ಕು ಮಕ್ಕಳಲ್ಲ, ಹದಿನೆಂಟು ಮಕ್ಕಳಿದ್ದಾರೆ.
ಹದಿನೆಂಟು ಇನ್ನೂರೈವತ್ತು ಸ್ಯಾಂಕ್ಷನ್ ಅಡ್ಮಿಷನ್ ಆಗುತ್ತೆ.
ಇನ್ನೂರ ಐವತ್ತು ಸ್ಯಾಂಕ್ಷನ್ ಸ್ಟ್ರೆಂತು.
ಆದರೆ ಅಡ್ಮಿಟ್ ಆಗಿರೋದು ಈ ವರ್ಷ ಎರಡು ನೂರ ಹದಿನೆಂಟು.
ಉಳಿದವರು ಬರ್ತಾರೆ, ಅಡ್ಮಿಷನ್
ಇನ್ನೂ ಬರ್ತಾರೆ, ಪುನಃ ಬರ್ತಾರೆ, ಈ ವರ್ಷ ಇನ್ನೂ ಬರ್ತಾರೆ. ಸೊ ಸ್ಟ್ರೆಂತ್ ಅದರ ಸ್ಟ್ರೆಂತ್ ಸ್ಟ್ರೆಂತ್ ಇರೋದು ಈ ರೆಸಿಡೆನ್ಷಿಯಲ್ ಶಾಲೆಗೆ ಇನ್ನೂರ ಐವತ್ತು.
ಐವತ್ತು
ಸೊ ನಾವು ಇಲ್ಲಿ ನೋಡೋಣ, ಇನ್ಸ್ಪೆಕ್ಷನ್ ಮಾಡೋಣ ಅಂಥೇಳಿ ಇನ್ನೂ ಸ್ವಲ್ಪ ಮೂಲಭೂತ ಸೌಕರ್ಯಗಳೆಲ್ಲ ಆಗಬೇಕು ಇಲ್ಲಿ. ಇದು ಗೌರ್ಮೆಂಟ್ ಶಾಲೆ ಆಗಿತ್ತು ಮೊದಲು, ಹಾಗಾಗಿ ಇದನ್ನು ಟೇಕ್ ಓವರ್ ಮಾಡ್ಕೊಂಡು ಇಲ್ಲೇ ರೆಸಿಡೆನ್ಷಿಯಲ್ ಶಾಲೆ ನಡೆಸ್ತಾ ಇದ್ದೀವಿ. ಸೊ ರೆಸಿಡೆನ್ಸ್ ಶಾಲೆಗಳಲ್ಲಿ ನಮ್ಮ ಎಜುಕೇಷನ್ ಕ್ವಾಲಿಟಿ ಇಂಪ್ರೂವ್ ಆಗಿದೆ ಈಗ ಕಂಪೇರಿಟಿವಲ್ಲಿ ಗೌರ್ಮೆಂಟ್ ಶಾ ಆಡಿ ಬೇರೆ ಶಾಲೆಗಳಿಗಿಂತ ರೆಸಿಡೆನ್ಷಿಯಲ್ ಶಾಲೆಗಳಲ್ಲಿ ಕ್ವಾಲಿಟಿ ಇಂಪ್ರೂವ್ ಆಗಿದೆ.
ಅದೇ ಮುಂದೆ ಮುಂದೆ ಆಲೋಚನೆ
ಸುಸಜ್ಜಿತವಾದಂಥ ಒಂದು ಕಟ್ಟಡ ಒಂದು ಕಟ್ಬೋದಲ್ಲ,
ಅದೇ ಆಲೋಚನೆ ಇದೆ.
ಕಟ್ತಾ ಇದ್ದೀವಿ, ಸಿ ಹಂತ ಹಂತವಾಗಿ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಸುಮಾರು ಎಂಟುನೂರು ಚಿಲ್ಲರೆ ರೆಸಿಡೆನ್ಷಿಯಲ್ ಶಾಲೆಗಳಿದ್ದಾವೆ, ಎಂಟುನೂರ ಮೂವತ್ತ್ಮೂರು ರೆಸಿಡೆನ್ಷಿಯಲ್ ಶಾಲೆಗಳಿದ್ದಾವೆ.
ಮೂವತ್ತ್ಮೂರು
ಅದರಲ್ಲಿ ಇವು ಎಂಥ ಆಶ್ರಮ ಶಾಲೆಗಳಿದ್ದವು, ಅವನ್ನೆಲ್ಲ ಈಗ ರೆಸಿಡೆನ್ಷಿಯಲ್ ಶಾಲೆಗಳಾಗ ಅವನು ಕೂಡ ಮಾಡ್ತಾ ಇದ್ದೀವಿ. ಸೊ ಊಟ ಮತ್ತು ತಿಂಡಿ ಇಲ್ಲಿ ವಾಸ ಮಾಡಲಿಕ್ಕೆ ಎಲ್ಲ ಮಾಡಿಕೊಡ್ತಾ ಇದ್ದೀವಿ. ಮತ್ತು ಕೋಚಿಂಗ್ ಕೊಡ್ತೀವಿ. ಯಾವುದರಲ್ಲಿ ವೀಕ್ ಇರ್ತಾರೆ, ಸಾಮಾನ್ಯವಾಗಿ ಇಂಗ್ಲೀಷು, ಸೈನ್ಸು, ಮ್ಯಾಥ್ಸ್ನಲ್ಲಿ ವೀಕ್ ಇರ್ತಾರೆ, ಅದರಲ್ಲಿ ಕೋಚಿಂಗ್ ಕೊಡ್ತಕ್ಕಂಥ ಕೆಲಸ.
ಒಂಬತ್ತು
ಊಟ ಚೆನ್ನಾಗಿತ್ತು, ನಾನು ಹೇಳಿದ್ದೀನಿ, ನಾನು ಊಟ ಚೆನ್ನಾಗಿದೆ, ಸಾಂಬಾರು ಚೆನ್ನಾಗಿತ್ತು.
ನೀವು ಮಾಡಬೇಕಾಗಿತ್ತು.
ಅದು ಕೇಳಿದೆ ವಿದ್ಯಾರ್ಥಿಗಳಿಗೆ, ಹಿಂಗೆ ನಿಮಗೂ ಮಾಡಿಕೊಡ್ತಾರೆ ಅಥವಾ ನಮಗೇನಾರು ಸ್ಪೆಷಲ್ ಮಾಡಿದ್ದಾರೆ? ಇಲ್ಲ ಇಲ್ಲ, ಇದೇ ಥರ ಮಾಡಿಕೊಡ್ತಾರೆ ಅಂತ ಹೇಳಿದ್ದಾರೆ. ಸೊ ಸಾಂಬಾರು ಚೆನ್ನಾಗಿತ್ತು. ನಾನು ಹೇಳಿದ್ದೀನಿ ಅವರಿಗೆ, ಅಡುಗೆ ಮಾಡೋರಿಗೆ, ಇನ್ನೂ ಸ್ವಲ್ಪ ಮುದ್ದೆ ಚೆನ್ನಾಗಿ ಬೇಯಿಸಿ, ಅನ್ನ ಚೆನ್ನಾಗಿ ಬೇಯಿಸಿ ಅಂತ ಹೇಳಿ. ಇಲ್ಲ, ಪ್ರಶ್ನೆ ಕೇಳಿದೆ ಅಷ್ಟೇನೆ, ಪಾಠ ಮಾಡಲಿಲ್ಲ.
ಮೂಡ ಪ್ರಕರಣ ಸಿಎಂ ಟವಲ್ ಹಾಕಿದ್ದವರೇ ಹೊರಗಡೆ ತಂದಿದ್ದವ್ರೆ,
ಅವ್ರಿಗೆ ಜಿ ಟಿ ದೇವೇಗೌಡನ ಕೇಳಕ್ಕೆ ಹೇಳಪ್ಪ, ಅವರು ಮೆಂಬರ್ ಇದ್ದಾರೆ, ಅವ್ರನ್ನ ಕೇಳುವನು ಮೊದಲು.